ಇದೀಗ ಸುದೀಪ್ ಸರ್ ಗೆ ಕಾಲ್ ಮಾಡಿದ ವಿಚಾರಕ್ಕೆ ಬಂದ್ರೆ ಅವ್ರು ಬಹಳನೇ ಗುಡ್ ನ್ಯೂಸ್ ಅನ್ನ ಸಹ ಕೊಡ್ತಾರೆ, ಖುಷಿ ಆಗಿದ್ದಾರೆ. ಯಾಕೆಂದ್ರೆ ಒಂದು ಕಡೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಅದರಿಂದಾಗಿ ವಿಚಾರಕ್ಕೆ ಬಂದ್ರೆ ಬಹಳನೇ ಖುಷಿ ಇದೆ. ಯಾಕೆಂದ್ರೆ ಅವರೇ ನಿರೂಪಣೆಯನ್ನ ಮಾಡ್ತಿರೋದು. ಸುದೀಪ್ ಸರ್ ಅವರು ಅಂತ್ಯ ಅಂತ ಹೇಳ್ತಾ ಇದ್ರು, ಬಟ್ ಅವರೇ ಒಪ್ಕೊಂಡಿದ್ದಾರೆ, ಹನ್ನೆರಡಕ್ಕೂ ನಾನೇ ಬರ್ತಾ ಇದೀನಿ ಅಂತ ಪ್ರೆಸ್ ಮೀಟ್ ಅನ್ನು ಸಹ ಮಾಡಿ ಮುಂಚೆನೆ ಸುದ್ದಿಗೋಷ್ಠಿಯನ್ನು ಕೂಡ ನಡೆಸಿ ಹೇಳಿರ್ತಾರೆ. ಸೊ ಹೀಗಾಗಿ ವಿಚಾರಕ್ಕೆ ಬಂದ್ರೆ ಬಹಳಷ್ಟು ಖುಷಿ ಆಗುತ್ತೆ. ಜೊತೆಗೆ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಒಂದು ವಿಚಾರವನ್ನು ಕೂಡ ಸುದೀಪ್ ಸರ್ಗೆ ಕೂಡ ತಿಳಿಸ್ತಾರೆ. ರಿಪ್ಪನ್ ಸ್ವಾಮಿ ಎಂಬ ಒಂದು ಸಿನಿಮಾದಲ್ಲಿ ವಿಜಯ ರಾಘವೇಂದ್ರ ಅವರು ನಟಿಸಿದ್ದು ತುಂಬಾನೇ ಡಿಫ್ರೆಂಟ್ ಕ್ಯಾರೆಕ್ಟರ್, ಡಿಫ್ರೆಂಟ್ ಶೇಡ್ ನಲ್ಲಿ ವಿಜಯ ರಾಘವೇಂದ್ರ ಅಭಿನಯ ಮಾಡಿದ್ದಾರೆ. ಆದಷ್ಟು ಬೇಗ ಸುದೀಪ್ ಸರ್ ಅವರು ಕೂಡ ಒಂದು ಸಿನಿಮಾವನ್ನು ಕೂಡ ವೀಕ್ಷಣೆ ಮಾಡಲಿದ್ದಾರೆ. ಬಹಳನೇ ಕುತೂಹಲದಿಂದ ವಿಶಸ್ ಅನ್ನ ತಿಳಿಸಿದ್ದಾರೆ. ಈ ಕಡೆಯಿಂದ ವಿಜಯ ರಾಘವೇಂದ್ರ ಅವರು ಕೂಡ ಬೆಸ್ಟ್ ವಿಶ್ ಮಾಡಿದ್ದಾರೆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ. ಮುಂದಿನ ತಿಂಗಳು ಅಂದ್ರೆ ಸೆಪ್ಟೆಂಬರ್ ಕೊನೆಯಲ್ಲಿ ಒಂದು ಬಿಗ್ ಬಾಸ್ ಸ್ಟಾರ್ಟ್ ಆಗುವಂತ ಸಾಧ್ಯತೆ ಇದೆ. ಅದನ್ನ ಸುದೀಪ್ ಸರ್ ಅವರ ಸಾರಥ್ಯದಲ್ಲಿ ಒಂದು ಕಾರ್ಯಕ್ರಮ ಕೂಡ ಬರೋದು, ಒಂದು ಡಿಫ್ರೆಂಟ್ ಆಗಿರುವಂತಹ ಹೊಸ ಮನೆಯಲ್ಲಿ ಒಂದು ಕಾರ್ಯಕ್ರಮ ಕೂಡ ನಡೆಯುತ್ತೆ, ಸ್ಟಾರ್ಟ್ ಆಗೋದು ಗ್ರ್ಯಾಂಡ್ ಓಪನಿಂಗ್. ವಿಚಾರಕ್ಕೆ ಬಂದರೂ ಕೂಡ ತಪ್ಪದೆ ಬಿಗ್ ಬಾಸ್ ಅನ್ನ ನೋಡೇ ನೋಡ್ತಾರೆ. ಎಷ್ಟೇ ಬಿಸಿ ಇದ್ರು ಕೂಡ ಬಿಗ್ ಬಾಸ್ ನೋಡದೆ ಹಾಗೆ ಮಲ್ಕೊಳ್ಳೋದಿಲ್ಲ. ಸುಸ್ತು ಬಿಗ್ ಬಾಸ್ ಗೆ ಅಡಿಕ್ಟ್ ಆಗಿರ್ತಾರೆ ತುಂಬಾ ಜನ. ಅದೇ ರೀತಿ ವಿಚಾರಕ್ಕೆ ಬಂದ್ರೆ ಅವ್ರಿಗೂ ಕೂಡ ಅಷ್ಟೇ, ಯಾಕಂದ್ರೆ ಅವರೇ ಫಸ್ಟ್ ಸೀಸನ್ ವಿನ್ನರ್ ಅಲ್ಲ. ಸೊ ಹೀಗಾಗಿ ಅವರಿಂದನೇ ಓಪನಿಂಗ್ ತಂದ್ಕೊಂಡಿದ್ದು ಅವ್ರಿಗೆ ಬಹಳಷ್ಟು ಉತ್ತಮವಂತ ನೆಂಟು ಇದೆ ಸುದೀಪ್ ಸರ್ ಒಟ್ಟಿಗೆ ಮತ್ತೆ ಆ ಒಂದು ಬಿಗ್ ಬಾಸ್ ಟೀಮ್ ಒಟ್ಟಿಗೆ.